ಅಡಿಕೆ ವ್ಯವಸ್ಥಿತವಾಗಿ ಭಾರತಕ್ಕೆ ಬರ್ತಾ ಇದೆ. ಅದು ಲೀಗಲ್ ಇಂಪೋರ್ಟ್ ಆಗಿದ್ದಿದ್ರೆ ವ್ಯವಸ್ಥೆ ಸರಿಯಾಗ್ತಿತ್ತು ಮೇಡಮ್. ಇಲ್ಲೀಗಲ್ ಆಗಿ ಅಡಿಕೆ ಇಂಪೋರ್ಟ್ ಆಗ್ತಾ ಇದೆ. ಒಂದು ಹದಿನೈದು ದಿವಸ ಹಿಂದೆ ನಮ್ಮ ಪುಚ್ಚಪಾಡಿಯವರಿಗೆ ಫೋನ್ ಮಾಡಿದ್ದೆ ನಾನು. ಕ್ಯಾಂಪ್ಕೋದಿಂದ ಏನು ಮಾಡಬೇಕು ಆ ಕೆಲಸ ನಾನು ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ. ದಯವಿಟ್ಟು ತಾವು ಫಾರ್ಮರ್ಸಿಂದ ಡೈರೆಕ್ಟ್ ಪ್ರೈಮ್ ಮಿನಿಸ್ಟ್ರಿಗೆ ಲೆಟ್ರ್ ಬರೆಯುವಾಗ ಕೆಲಸ ಆಗಬೇಕು ಪುಚ್ಚಪಾಡಿಯವರು ಅಂತ ಕೇಳಿಕೊಂಡೆ. ಇಮಿಡಿಯೇಟ್ ಆಗಿ ಅವರು ಮತ್ತು ಅಧ್ಯಕ್ಷ ಕಿನಿಲ್ ಅವರು ಅದಕ್ಕೆ ರೆಸ್ಪಾಂಡ್ ಮಾಡಿದರು. ಕೆಲಸ ಆಗಿದೆ. ಪ್ರಯತ್ನಗಳಿಂದಾಗಿ ಬಹುಶಃ ಇವತ್ತು ತಾವು ಪೇಪರ್ ನೋಡಿರ್ಬೋದು, ಸುಮಾರು ಸಾವಿರದ ಏಳ್ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಮಣಿಪುರ ಮತ್ತು ಬರ್ಮಾದ ನಮ್ಮ ಗಡಿ ಏನಿದೆ, ಗಡಿಯನ್ನು ಸಂಪೂರ್ಣ ಬಂದ್ ಮಾಡುವಂಥ ಕೆಲಸ ನಡೀತಾ ಇದೆ. ಹಾಗೆ ಮಣಿಪುರ ಮತ್ತು ಅಸ್ಸಾಮಿನ ಭಾಗಗಳಲ್ಲಿ ಮನೆ ಮನೆ ಸರ್ಚ್ ಆಗ್ತಾ ಇದೆ. ಇಲ್ಲಿಗಲ್ ಅಡಿಕೆಯನ್ನು ಕಠಿಣವಾಗಿ ನಿರ್ಧಾರವಾಗಿ ಬಂದ್ ಮಾಡುವಂಥ ಕೆಲಸ ಪ್ರೈಮ್ ಮಿನಿಸ್ಟರ್ ಮೋದಿಯಿಂದ ನಡೀತಾ ಇದೆ. ನಿಮಗೆ ಪತ್ರಕ್ಕೆ ಉತ್ತರ ಬಂದಿದೆಯಲ್ಲೋ ನನಗೆ ಗೊತ್ತಿಲ್ಲ, ಕ್ಯಾಂಪ್ಕೋಗೆ ಉತ್ತರ ಬಂದಿದೆ. We have send your letter to the concern department ಅಂತೇಳಿ ಒಂದು ಲೆಟರ್ ಬಂತು. ಆದರೆ ದೇವರ ದಯ ಸ್ವಲ್ಪ ಮಟ್ಟಿಗೆ ಅಡಿಕೆ ಚೇತರಿಕೆ ಕಾಣ್ತಾ ಇದೆ ಅಶ್ವಿನಿ ಅವರೇ. ಭಾಳ ಕಡಿಮೆ ಆಗಲಿಲ್ಲ. ಆ್ಯಕ್ಚುಲಿ ಐನೂರು ರೂಪಾಯಿ ಇದ್ದದ್ದು ನಾನ್ನೂರು ನಾನ್ನೂರ ಇಪ್ಪತ್ತೈದು ಬಂದಿದೆ ಬಿಟ್ಟರೆ ಯಾವ ಕೃಷಿಗೂ ಅಷ್ಟು ರೇಟ್ ಇಲ್ಲ.